ಈ ಕುರಿಗೆ ಹೆಸರಿಡೋ ಕಾರಣನೇ ಅವರಣ್ಣ. ಅವ್ರ ಪ್ರೀತಿಯಿಂದ ರಾಯಲ್ ಜೀವ ಅಂತ ಹೆಸರಿಟ್ಟಿದ್ದೆ ಅವರಣ್ಣ. ಸ್ವಲ್ಪ
ಅಣ್ಣ, ನಿಮ್ಮ ಬಗ್ಗೆ ಇಂಟ್ರಡಕ್ಷನ್ ಕೊಡ್ರಣ್ಣ.
ಅಣ್ಣ, ನಮ್ಮ ಹೆಸರು ಅಜಿತ್ ಅಂತ ಅಣ್ಣ. ಇವ್ರ ಹೆಸರು ಹರೀಶ್ ಅಂತ, ಇವ್ರ ಹೆಸರು ತಿಪ್ಪೇಶ್, ಅವ್ರ ಹೆಸರು ಲೋಕೇಶ್ ಅಂತ ಅಣ್ಣ. ಇದು ರಾಯಲ್ ಜೀವ ಗ್ರೂಪ್. ಇದೇ ನಮ್ಮ ಕುರಿ ಅಣ್ಣ. ಇದ್ರ ಹೆಸರು ರಾಯಲ್ ಜೀವ ಅಂತ ಅಣ್ಣ. ಇದಾರಣ್ಣ, ಇನ್ನು ಕೆಲ್ಸಕ್ಕೆ ಹೋಗಿದ್ದಾರೆ. ಇವಾಗ ಇರೋದು ಇಷ್ಟೇ ಜನ ಅಣ್ಣ. ಚಿತ್ರದುರ್ಗ ಜಿಲ್ಲಾ, ಚಳ್ಳಕೆರೆ ತಾಲೂಕು, DS ನಗರದ ಅಣ್ಣ. ಚಳ್ಳಕೆರೆ ಇದ್ದಿದ್ದು ಮರಿ ನಮ್ದು. ಇದು ಟೋಟಲ್ ರಾಯಲ್ ಜೀವ ಗ್ರೂಪ್ನ ಅಣ್ಣ.
ಜೀವನ ಎಲ್ಲಿಂದ ತಂದ್ರಣ್ಣ?
ಅಣ್ಣ, ನಾವು ಇದನ್ನ ಹೊನ್ನಳ್ಳಿಯಿಂದ ತಂದ್ವಿ ಅಣ್ಣ, 30,000ಕ್ಕೆ. ನಾವು ಫಸ್ಟು ಬೈಕಲ್ಲಿ ಹೋಗಿ ನೋಡ್ಕೊಂಬಂದಿದ್ವಿ ಅಣ್ಣ. ಆಮೇಲೆ ಅದು ಕುರಿ ವ್ಯಾಪಾರ ಮಾಡಿ, ಆಮೇಲೆ ಅಡ್ವಾನ್ಸ್ ಕೊಟ್ಟು ತಿರುಗಿ ದಿನ ಕುರಿ ಹಾಕೊಂಬಂದ್ವಿ ಅಣ್ಣ, 30,000 ಕೊಟ್ಟು.
30,000. ಅಣ್ಣ, ನಿಮ್ಮ ಕುರಿ ಫುಡ್ ಮೇಂಟೆನೆನ್ಸ್ ಯಾವ ಥರ ಅಣ್ಣ?
ಅಣ್ಣ, ಈ ಕುರಿ ಮೇಂಟೈನ್ ಮಾಡೋದು ಈ ಹುಡುಗ ಅಣ್ಣ, ವಿಶ್ವ ಅಂತ. ಬೆಳಿಗ್ಗೆ ಒಟ್ಟಾಕ್ತಾನಣ್ಣ, ಆಮೇಲೆ ನೀರು ಇಡ್ತಾರೆ, ಆಮೇಲೆ ಹಾಲು ಹಾಕಿ ಸಂಜೆ ಟೈಮು ಗೋಧಿ ಉಳ್ಳಿ ಇಡ್ತಾರಣ್ಣ. ವಾಕೆಲ್ಲ ನೈಟ್ 10 ಗಂಟೆ ಮೇಲೆ ವಾಕ್ ಹಾಕ್ತಾರಣ್ಣ.
ನಿಮ್ಮ ಕುರಿ ಗುಣ ಸ್ವಭಾವ ಯಾವ ಥರ?
ಅಣ್ಣ, ಕುರಿ ಇದು ಗುಣ ಸ್ವಭಾವ ಅಂದ್ರೆ ಅಣ್ಣ, ಮನೆ ಹತ್ರ ಯಾರಿಗೆ ಏನು ಮಾಡಲ್ಲ ಅಣ್ಣ. ಭಾಳ ಅಂದ್ರೆ ಭಾಳ ಸಾದ. ಹುಡುಗರು ಬಂದು, ಸಣ್ಣ ಹುಡುಗರು ಬಂದು ಇಟ್ಕೊಂಡ್ರು ಕೂಡ ಹೊಡೆಯಲ್ಲ ಅಣ್ಣ. ಕಣದಲ್ಲಿ ಮಾತ್ರ ಹೆವಿ ರ್ಯಾಶ್ ಅಣ್ಣ ಕುರಿ. ವಾಕ್ ಹಾಕ್ಬೇಕಾದ್ರೆ ಇವ್ರು ನಮ್ಮ ಅಣ್ಣರ ಮೇಲೆ ರ್ಯಾಶ್ ಆಗುತ್ತಣ್ಣ, ಇವನು ಈ ಹುಡುಗನ ಮೇಲೆ ರ್ಯಾಶ್ ಆಗುತ್ತೆ. ಅಷ್ಟು ಬಿಟ್ಟರೆ ಏನು ರ್ಯಾಶ್ ಆಗಲ್ಲ ಅಣ್ಣ. ಕಣದಲ್ಲಿ ನಾನು ನಮ್ಮ ಅಣ್ಣನ ಹರೀಶ್ ಅಣ್ಣನೇ ಆಡ್ಸೋದು. ಇದು ಕಣದಲ್ಲಿ ನಡೆಯಲ್ಲ ಅಣ್ಣ, ಹೊತ್ಕೊಂಡೇ ಹೋಗ್ಬೇಕು ಕುರಿನ.
ನಿಮ್ಮ ಕುರಿ ಎಷ್ಟು ಕಣ ಆಗತ್ತಣ್ಣ? ರಾಯಲ್ ಜೀವ ಇಲ್ಲಿವರೆಗೆ ಎಷ್ಟು ಕಣ ಆಗತ್ತಣ್ಣ?
ಅಣ್ಣ, ಇಲ್ಲಿವರೆಗೂ 5 ಕಣ ಆಗೈತಣ್ಣ. 4 ಕಣ ಫಸ್ಟು, 1 ಕಣ ಮಾತ್ರ ಥರ್ಡ್ ಆಗೈತಣ್ಣ.
ಅಣ್ಣ, ಮತ್ತೆ ನೀವು ತಂದ್ರಲ್ಲ, ಅವಾಗ ಏನಾರು ಕಣ ಆಗೈತಣ್ಣ ಮರಿ?
ಅಣ್ಣ, ಅವಾಗ ನಾವು ತಂದಾಗ ಕುರಿ ಕಣ ಆಗಿದ್ದಿಲ್ಲ ಅಣ್ಣ. ಅವಾಗ ತೂಕ ಕಡಿಮೆ ಇತ್ತು. ಸ್ಟಾರ್ಟಿಂಗ್ 2 ಕಣಕ್ಕೆ ಹಾಕಿದ್ವಿ, 3ನೇ ರೌಂಡ್ ಕಟ್ಟಾಗಿತ್ತು ಕುರಿ. ಆಮೇಲೆ ನಾವೇ ಇಟ್ಕೊಂಡಿದ್ವಿ ಅಣ್ಣ. ಇದು ಕಣದಲ್ಲಿ ಕುರಿ ಓಡೋಗಲ್ಲ ಅಣ್ಣ, ನಿಂತ್ಕೊಂಡ್ಬಿಡುತ್ತೆ. ಇದಕ್ಕೆ ಸಾಕಾಗೈತೆ ಅಂದಮೇಲೆ ಕುರಿ ನಿಂತ್ಕೊಳ್ಳುತ್ತೆ. ಅವಾಗ ನಾವೇ ಅರ್ಥ ಮಾಡ್ಕೊಂಡು ಕುರಿಗೆ ಮೈ ನೋಸ್ಲಿಲ್ಲಂಗೆ ತಗೊಂಬರ್ತೀವಣ್ಣ ಹೊರಕ್ಕೆ. ಮತ್ತೆ ಇನ್ನೊಂದು ಕಣ ಹಾಕಿದ್ವಿ ಅಣ್ಣ. ಇನ್ನೊಂದು ಕಣದಾಗೂ 4ನೇ ರೌಂಡ್ ಕಟ್ಟಾಗಿತ್ತು ಕುರಿ, 4ನೇ ರೌಂಡ್ ತಕೊಂಬಂದಿದ್ವಿ. ಆಮೇಲೆ ಕುಂದುವಾಡ್ದಾಗ ಹಾಕಿದ್ವಿ ಅಣ್ಣ. ಕುಂದುವಾಡ್ದಾಗೆ ಫಸ್ಟ್ ಆಯ್ತಣ್ಣ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಆಡಿ ಫಸ್ಟ್ ಆಯ್ತು. ಫಸ್ಟು ಇದು ಏರ್ ಕೂಲರ್ ಹೊಡಿತಣ, ಆಮೇಲೆ ತಿರ್ಗಾ ಫಸ್ಟು ಇದು ಹೊಡಿತಣ ಸೈಕಲ್. ಅದೇ ಕಣದಾಗೆ, ಕುಂದವಾಡ ಕಣದಲ್ಲೇ ಫಸ್ಟ್ ಆಯ್ತಣ್ಣ, ಸೈಕಲ್ ಹೊಡೀತು. ಆಮೇಲೆ ಅಲ್ಲಿ ಇದು ಫಸ್ಟ್ ಹೊಡಿತಣ ಇದು. ಆಮೇಲೆ ಇದು ದಾವಣಗೆರೆ ಕಣದಲ್ಲಿ ಥರ್ಡ್ ಆಗಿರೋದಣ್ಣ ಇದು. ಆಮೇಲೆ KONNUR ಕಣದಲ್ಲಿ ಫಸ್ಟ್ ಆಗಿರೋದಣ್ಣ.
ಕಣ ಯಾವ್ದಣ್ಣ?
ಅಣ್ಣ, ನಮಗೆ ಮನಸ್ಸು ತೃಪ್ತಿ ಕಣ ಅಂದರೆ ದಾವಣಗೆರೆ ಹತ್ರ ಶಿವಪುರ ಕಣ ಅಣ್ಣ. ಆ ಕಣದಾಗ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಆಡ್ತು ಕುರಿ. ರೇಡಾಗಿ ಅವತ್ತು 143 ಮರೆಗೆ ಥರ್ಡ್ ಪ್ಲೇಸ್ ಆಯ್ತಣ್ಣ. KONNUR ಕಣಕ್ಕಿಂತ ಆ ಕಣದಾಗೆ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಆಡ್ತಣ್ಣ. ಮತ್ತು 8 ರೌಂಡಿಗೆ ಥರ್ಡ್ ಪ್ಲೇಸ್ ಆಗೈತೆ ಅಣ್ಣ. 9ನೇ ರೌಂಡಿಗೆ ಫೈನಲ್ ಆಯ್ತು. ಭಾಳ ರೇಡ್ ಆಯ್ತಣ್ಣ ಅವತ್ತು ಕುರಿ. ಅದೇ ಕಣ ಅಣ್ಣ ನಮಗೆ ಮನಸ್ಸು ತೃಪ್ತಿ ಆಗಿದ್ದು ಕಣ ಅಂದರೆ ಅವತ್ತೇ ಇದ್ರ ಭಾಳ ಇಷ್ಟ ಆಗಿದ್ದ ಆ ಕಣದಾಗ ನಮಗೆ ಕುರಿ.
ಕುರಿ ಕ್ರೇಜ್ ಹೆಂಗೆ ಬಂತಣ್ಣ?
ಅಣ್ಣ, ನಾನು ಸ್ಟಾರ್ಟಿಂಗು ದಾವಣಗೆರೆಯಲ್ಲಿದ್ದೆ ಅಣ್ಣ. ಅಲ್ಲಿ ನಮ್ಮ ತಮ್ಮ ಕುರಿ ಸಾಕಕತ್ತಿದ್ದ. ಅವ್ನು ನೋಡಿ ನಾನು ಒಂದು ಕುರಿ ಕಟ್ಟಬೇಕಂತ ಅಂದ್ಕೊಂಡಿದ್ದೆ ಅಣ್ಣ. ಆಮೇಲೆ ಒಂದೆರಡು ವರ್ಷ ಬಿಟ್ಟು ಕುರಿ ತಗೊಂಬಂದು ಒಂದು ಬಲ್ಲ ಮರಿ ಅಣ್ಣ, ನಾನು ಮತ್ತು ಈಗ ಇವ್ನು ನಮ್ಮ ಹುಡುಗ ನಮ್ಮ ತಮ್ಮ ಚಂದ್ರು ಇಬ್ಬರು ಸೇರಿ ಅಣ್ಣ ಜೊತೆಗೆ ಒಂದು ಮರಿ ತಗೊಂಬಂದ್ವಣ್ಣ. ಆ ಮರಿನ ಇಲ್ಲಿ ಕಣದಾಗ ಹಾಕಿ ಒಂದು ಎರಡನೇ ರೌಂಡಿಗೆ ಕಟ್ಟದಣ್ಣ ಮರಿ. ಆಮೇಲೆ ಸ್ವಲ್ಪ ಪ್ರಾಬ್ಲಮ್ ಬಂತು, ಮಾರಿದಣ್ಣ ಮರಿನ. ಮಾರಿ ಅಣ್ಣ ನೆಕ್ಸ್ಟು ಇನ್ನೊಂದು ಮರಿ ಕುರಿಗೆ 13,000 ಕೊಟ್ಟಣ್ಣ ರಣಬೀರ್ ಸಂತೆ ತಗೊಂಬಂದಿದ್ದಣ್ಣ ಮರಿ. ಆ ಮರಿ ಅಣ್ಣ 6 ಮಟ್ಟ ಸಾಕಿದೆ ಅಣ್ಣ. ಅದು ಏನೋ ಆಗಿ ಅಂದರೆ ಬಾಯಿ ಜ್ವರ ಕಾಲು ಜ್ವರ ಬಂದಣ್ಣ, ಆ ಮರಿ ತೀರ್ಕೊಳ್ತಣ್ಣ. ಆ ತೀರ್ಕೊಂಡು ಮನ್ಸಿಗೆ ಭಾಳ ನೋವಾತಣ್ಣ. ಆವಾಗಿಂದ ಒಂದು ಮರಿ ಕಟ್ಟಬೇಕು, ಕಣ ಮಾಡಬೇಕು, ಎಲ್ಲರಿಗೂ ತೋರಿಸ್ಬೇಕಂತೇಳಿ ಅಣ್ಣ ಏನೋ ಆಸೆ ಪಟ್ಟಣ. ಈ ಮರಿನಣ್ಣ ಹುಡುಗರಿಗೆಲ್ಲ 1 ತಿಂಗಳು, 2, 3 ತಿಂಗಳು, 3 ತಿಂಗಳು ಕಾಯ್ದು ಚಾಯ್ಸ್ ಮಾಡಿ ಹೊನ್ನಾಳಿ ಅಣ್ಣ ನಮ್ಮ ಫ್ರೆಂಡ್ ಅವ್ರು ಇದ್ರಣ್ಣ, ಅವ್ರು ಕೊಡಕತ್ತಿರ್ಲಿಲ್ಲ ಮರಿ. ನಾವು ಯಾವುದೋ ಬೇರೆ ಮರಿ ನೋಡೋಕೆ ಹೋಗಿದ್ವಿ. ಬಟ್ ಅಲ್ಲಿ ಈ ಮರಿ ಅಣ್ಣ ಸುಮ್ಮನೆ ಬರ್ತಿದ್ದಾಗ ರೋಡ್ ಮೇಲೆ ಕಾಣ್ತಣ್ಣ. ಅವರು ಕೊಡಲ್ಲ ಅನ್ನಕತ್ತಿದ್ರು. ಬಟ್ ನಾವು ಇರಲಿ ಒಂದು ಮರಿ ಸಾಕ್ತೀವಿ, ಫಸ್ಟ್ ಟೈಮ್ ನಾವು ಸಾಕತ್ತೀವಿ ಹಂಗಂತವ್ರಿಗೆ ಹೇಳಿ, ಪಾಪ ಅವರು ಜಾಸ್ತಿ ಇದೇನು ಮಾಡಿಲ್ಲ ಅಣ್ಣ, ಕೊಡ್ತೀವಿ ಅಂತೇಳಿ ಹೆಂಗೋ ಫ್ರೆಂಡ್ ಇದ್ದಾರೆ ನಾವು ಸಾಕೊಳ್ತೀವಿ ಅಂತೇಳಿ ಅವ್ರು ಹೆಂಗೋ ಮರಿ ಕೊಟ್ಟಣ್ಣ. ಆ ಮರಿ ತಗೊಂಬಂದಿದ್ದಣ್ಣ. ಈಗ ಇಲ್ಲಿ ಬಂದಣ್ಣ ಒಂಥರ ನನಗೆ ಏನೋ ಮನ್ಸಿಗೆ ಖುಷಿ ಅಣ್ಣ. ಆ ಮರಿ ತೀರೋಗ್ಬಿಡ್ತು, ಆರಲ್ಲಿ ಇದ್ದಿದ್ದು ಮರಿ ಅಣ್ಣ. ಆ ತೀರೋದ್ರಿಂದ ಮನ್ಸಿಗೆ ಭಾಳ ಅಂದ್ರೆ ಭಾಳ ಬೇಜಾರಾಕಿತ್ತಣ್ಣ. ಹೆಂಗಾದ್ರೆ ಇಲ್ಲಿ ಆ ಹೆಸರು ಅಣ್ಣ ಈ ಮರಿ ಉಳ್ಸತ್ತೆ ಅಣ್ಣ. ತಗೊಂಬಂದಣ್ಣ ನಿಮಗೆ ಒಳ್ಳೆ ಕ್ರೇಜ್ ಆಕತ್ತಣ್ಣ. ಆ ಥರ ಅಂದರೆ ಇಲ್ಲಿ ಮರಿ ಆಡೋ ಇದರಿಂದ ಮತ್ತು ನಿಮಗೆ ಏನೋ ಒಂಥರ ಮನ್ಸಿಗೆ ಒಂಥರ ಖುಷಿ ಅಣ್ಣ. ಈ ಮರಿ ತಂದಾಗಿಂದ ಭಾಳ ಕ್ರೇಜ್ ಆಗೈತಣ್ಣ. ಮೊದಲಿಗೆ ಅಷ್ಟೊಂದು ಕ್ರೇಜ್ ಇರಲಿಲ್ಲ ಅಣ್ಣ ಇದ್ರೊಳಗೆ. ಈ ಮರಿ ತಗೊಂಬಂದು ಒಳ್ಳೊಳ್ಳೆ ಕಣ ಆಡಿ ಒಳ್ಳೊಳ್ಳೆ ಇದು ಮಾಡಿಕೊಟ್ಟೈತಣ್ಣ. ಅವಾಗಿಂದ ಭಾರಿ ಕ್ರೇಜ್ ಅಣ್ಣ ಕುರಿ ಮೇಲೆ.
ಕುರಿ ಕಟ್ಟೋರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಣ್ಣ, ಹೊಸ್ದಾಗಿ ಕುರಿ ಕಟ್ಟೋರಿಗೆ ಭಾಳ ದುಡ್ಡು ಹಾಕಿ ಕುರಿ ತರೋದಕ್ಕಿಂತ ಸಣ್ಣ ಅಮೌಂಟಾಗಿ ಒಂದು 20-25 ಸಾವಿರ ಕೊಟ್ಟು ಕುರಿ ತಂದು ಮೈಸ್ಕೊಂಡು ಅದನ್ನೇ ಆಟ ರೆಡಿ ಮಾಡ್ಕೊಬೇಕಣ್ಣ. ಇವತ್ತು ಕುರಿ ಓಡೋಗುತ್ತಂತೇಳಿ ಕುರಿ ಮಾರಬಾರ್ದಣ್ಣ. ಸಾವಿರ ಜನ ಸಾವಿರ ಮಾತಾಡ್ತಾರೆ. ಇವತ್ತು ಓಡೋಗೈತಂದ್ರೆ ನಾಳೆ ಕಣ್ದಾಗ ಹೊಡಿತೇ ಹೊಡಿತಂತೇಳಿ ಕುರಿ ಮೇಲೆ ನಂಬಿಕೆ ಇಡ್ಬೇಕಣ್ಣ. ಅವಾಗ ಕುರಿ ಕಣ ಹೊಡ್ಯೋದಣ್ಣ. ಜನಕ್ಕೆ ಅಣ್ಣ ಆಡಿದ್ರು ಮಾತಾಡ್ತಾರೆ, ಆಡಿಲ್ಲ ಅಂದ್ರೂ ಮಾತಾಡ್ತಾರೆ. ಇವತ್ತು ಕುರಿ ಓಡೈತಂದ್ರೆ ಸಾವಿರ ಜನ ಸಾವಿರ ಮಾತಾಡ್ತಾರೆ. ಆ ಕುರಿ ಮೇಯ್ಸೋದು ನಾವು, ಆ ಕುರಿಗೆ ಎಷ್ಟು ಕಷ್ಟ ಐತಂತೇಳಿ ಕಷ್ಟಪಟ್ಟು ಮೇಯ್ಸೋದು ನಾವಣ್ಣ. ಅವ್ರೇನು ಬಂದು ಮೇಯ್ಸಲ್ಲ ಏನಿಲ್ಲ ಅಣ್ಣ. ಸಾವಿರ ಜನ ಸಾವಿರ ಮಾತಾಡ್ಲಣ್ಣ, ನಾವು ಕುರಿ ಮೇಲೆ ನಂಬಿಕೆ ಇಡಬೇಕು.
ಅಷ್ಟೇ ಅಣ್ಣ. ಕುರಿ ಮೇಲೆ ನಂಬಿಕೆ ಇಟ್ಟರೆ ಇವತ್ತಲ್ಲ ಒಂದಿನ ಫಲ ಕೊಟ್ಟೆ ಕೊಡುತ್ತಣ್ಣ. ಅದು ಯಾವತ್ತೂ ಮೋಸ ಮಾಡಲ್ಲ ಅಣ್ಣ. ಈ ಕುರಿ ಬಾಯಿಲ್ದ ಕುರಿ ಯಾವತ್ತೂ ಮೋಸ ಮಾಡಲ್ಲ ಅಣ್ಣ.
ರಾಯಲ್ ಜೀವನ ಯಾರು ವ್ಯಾಪಾರ ಕೇಳ್ಯಾರಣ್ಣ?
ಅಣ್ಣ, ಭಾಳ ಜನ ಕೇಳಿದಾರಣ್ಣ, ಕುರಿಯನ್ನು ಕೊಡ್ರಿ ಕೊಡ್ರಿ ಅಂತ. ನಾವು ಇನ್ನೂ ಕೊಡೋ ತೀರ್ಮಾನ ಮಾಡಿಲ್ಲ ಅಣ್ಣ. ಅದ್ರ ರೇಟ್ ಹೇಳೋಷ್ಟು ನಾವು ಇನ್ನೂ ಅದಕ್ಕೆ ಬೆಲೆ ಕಟ್ಟಿಲ್ಲ ಅಣ್ಣ. ಅಲ್ಲಿವರೆಗೂ ಮಠ ಕುರಿ ಇರಲಿ ಮನೆಗೆ ಅಂತೇಳಿ ಸುಮ್ಮನೆ ಪ್ರೇಮಕ್ಕೆ ನೋಡ್ಕೊಂತಿದ್ದೀವಣ್ಣ. ಒಳ್ಳೊಳ್ಳೆ ಕಣ ಮಾಡ್ತೈತೆ, ಅದಕ್ಕೆ ಕುರಿ ಕೇಳ್ತಾರೆ, ಕೊಡಲ್ಲ ಅಣ್ಣ ಇನ್ನೂ ಕುರಿ ಇದು.
ಕಣದಾಗ ಯಾವ ಥರ ಆಡುತ್ತ?
ಅಣ್ಣ, ಕಣದಲ್ಲಿ ಆಪೋಸಿಟ್ ಕುರಿ ಸ್ಪೀಡ್ ಇದ್ರಂದರೆ 4-5 ಹೊಡ್ತಕ್ಕೆ ಡಿಸೈಡ್ ಮಾಡುತ್ತಣ್ಣ. ಸ್ಲೋ ಇದ್ರಂದರೆ 2 ಹೊಡ್ತಕ್ಕೆ ಡಿಸೈಡ್ ಮಾಡುತ್ತಣ್ಣ. ಒಟ್ಟು ಆಪೋಸಿಟ್ ಕುರಿ ಮೇಲೆ ಡಿಪೆಂಡ್ ಅಣ್ಣ. ಸ್ಪೀಡ್ ಬಂದೈತಂದರೆ ಇನ್ನೂ ಬೇಗ ಡಿಸೈಡ್ ಮಾಡುತ್ತಣ್ಣ. 5 ಹೊಡ್ತ ಒಳಗೆ ಡಿಸೈಡ್ ಆಗಿ ಹೋಗ್ತಾವಣ್ಣ ಕುರಿ. ಅಣ್ಣ, ಇದು ಕುಲ್ಲನೂ ಆಡುತ್ತಣ್ಣ, ಅರಸನೇನೂ ಆಡುತ್ತಣ್ಣ. ಕುಲ್ಲಗಿಂತ ಅರಸನೇ ಹೆವಿ ಸ್ಪೀಡ್ ಅಣ್ಣ ಕುರಿ ಕಣದಾಗ ಮಾತ್ರ. ಅಣ್ಣ, ಈ ಕುರಿ ಫೀಲ್ಡಾಗ ಯಾರು ಜಿದ್ದು ಬೆಳೆಸ್ಬೇಡ್ರಣ್ಣ. ಎಲ್ಲರೂ ನಮ್ಮ ಅಣ್ಣ ತಮ್ಮ ಫ್ರೆಂಡ್ಸ್ ಅಂತ ಇದ್ಕೊಂಡ್ರೆ ಒಳ್ಳೇದಣ್ಣ. ಈ ಕುರಿ ಕಣಕ್ಕಾಗ್ದಾಗ ಒಂದು ಮಾತಾಡೋದು, ಕುರಿ ಒಳ್ಳೆ ಮೇಲೆ ಒಂದು ಮಾತಾಡೋದು ಅವೆಲ್ಲ ಬಿಟ್ಬಿಡ್ಬೇಕಣ್ಣ. ಅದು ಮೂಕ್ ಪ್ರಾಣಿ, ಮನ್ಸಾಗ ಏನಿರುತ್ತೆ ಅದು ಆಡುತ್ತಷ್ಟೇ. ಕುರಿ ಶಾಶ್ವತ ಅಲ್ಲಣ್ಣ, ಮನುಷ್ಯತ್ವ ಶಾಶ್ವತ. ಫ್ರೆಂಡ್ಶಿಪ್ ಏನಿದ್ರೆ ಎದೆಗಿರುತ್ತಣ್ಣ. ಆ ಜಿದ್ದಂತ ಬಂದರೆ ಕಣದಾಗ ತೋರಿಸ್ತೀವಣ್ಣ. ಅಣ್ಣ, ಇವರು ನಮ್ಮ ಹರೀಶ್ ಅಣ್ಣನ ಫ್ರೆಂಡ್ ಮಂಜಣ್ಣ ಅಂತಣ್ಣ. ಅವರೇ ಫಸ್ಟ್ ಸ್ಟಾರ್ಟಿಂಗ್ ಕುರಿ ಮೇಂಟೈನ್ ಮಾಡ್ತಿದ್ದಿದ್ದು. ಈ ಕುರಿಗೆ ಹೆಸರಿಡೋ ಕಾರಣನೇ ಅವರಣ್ಣ. ಅವ್ರ ಪ್ರೀತಿಯಿಂದ ರಾಯಲ್ ಜೀವ ಅಂತ ಹೆಸರಿಟ್ಟಿದ್ದೆ ಅವರಣ್ಣ. ಸ್ವಲ್ಪ ಕಾರಣಾಂತರದಿಂದ ಬಂದಿಲ್ಲ ಅವರು. ಅವ್ರ ಗಾಡಿಗೆ ಕೂಡ ಹೆಸ್ರು ಹಾಕ್ಸ್ಕೊಂಡಾರಣ್ಣ ರಾಯಲ್ ಜೀವ ಅಂತ.